ನಮ್ಮ ಸಾಂದರ್ಭಿಕವಾದಂಥ ಒಂದು ಗೀತೆ. ಬಹುಶಃ ನಾಲ್ವಡಿಯವರು ಏನಾದ್ರು ಈ ಭಾಗದಲ್ಲಿ ಜನಿಸದೇ ಇದ್ರೆ ಏನು ಹಿಂದುಳಿದಿರ್ತಕ್ಕಂಥ ಜಾತಿಗಳು, ಶೋಷಿತ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಮತ್ತು ಬಡವರ್ಗಗಳಿಗೆ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಬಹುಶಃ ಸಿಗ್ತಾ ಇರಲಿಲ್ಲ ಅಂತಕ್ಕಂಥದ್ದು.
ಬಂದಿದ್ದಾರೆ. ಯಾಕಂದ್ರೆ ಇವರೆಲ್ಲ ಇನ್ಸ್ಪೈರ್, ಇವರೆಲ್ಲ ಒಂದು ಏನ್ ಕನ್ನಡ ಭವನಕ್ಕೆ ಒಂದು ಫೋಟೋನ ಕೊಟ್ಟಿದ್ದಾರೆ. ಇವರೆಲ್ಲ ನಮ್ಗೆ ಇನ್ಸ್ಪೈರ್, ಬೇರೆಯವ್ರಿಗೆ ಮಾದರಿಯಾಗಿದ್ದಾರೆ. ಇನ್ನೂ ಸುಮಾರು ಇಬ್ಬರು ನಮ್ಮ ಕಡೆ ಒಂದು ಫೋಟೋ ಕೊಡ್ತೀನಿ, ಯಾವ ಫೋಟೋ ಬೇಕು ಅಂತ ಕೇಳಿದ್ದಾರೆ ಸರ್. ಅದ್ರ ಮುಂದಿನ ದಿನಗಳಲ್ಲಿ
ಒಂದು ನಿಮಿಷ ಸೈಡಲ್ಲಿ ರೀ, ಸೈಡಲ್ಲಿ ರೀ ಸರ್. ಇರೇ ಇರೇ, ಹಂಗೆ ಸುಂಚಣ ಹಂಗೆ ಇರು.
ಹಿಂದಕ್ಕೂ ಫೋಟೋ ತೆಗ್ದ್ಬಿಡು ಫುಲ್ ಬಿಡುವಲ್ಲಿ. ಪುರುಷೋತ್ತಮ ಸರ್, ಬನ್ನಿ, ಅದಕ್ಕೆ ಇವ್ರ ಹತ್ರ ಬನ್ನಿ.
ಅಲ್ಲಿ.
ಸರ್, ಮಾದೇವ್ ಸರ್, ಮಾದೇವ್ ಸರ್, ಹಿಂದಕ್ಕೆ ಸರ್. ಬಂದು ಬಂದು ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ, ಹಂಗೆ ವಿಡಿಯೋ ಮಾಡ್ಕೊಂಡು ಹಿಂಗೆ ಇರೋ ಅಧ್ಯಕ್ಷ ಭಾಷಣ. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀಯುತ ಚೇತನ್ ಕುಮಾರ್ ಅವರು ಹಿತವಚನ ನುಡಿಬೇಕಂತ ಕೇಳ್ಕೊತಾ ಇದ್ದೀವಿ.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಈ ದಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಮ್ಮೆಲ್ಲರಿಗೂ ಅರ್ಪಿಸ್ತಾ, ಈ ದಿನ ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಮ್ಮಿಕೊಂಡಿರ್ತಕ್ಕಂಥ ನಾಲ್ವಡಿಗವರ ಬಗ್ಗೆ ಮತ್ತು ಕೆಂಪೇಗೌಡರ ಬಗ್ಗೆ ನಮ್ಮ ಜಯರಾಜ್ ಅವರು ಮತ್ತು ನಿಂಗರಾಜ್ ಅವರು ಸುದೀರ್ಘವಾಗಿ ಇದರ ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರು, ಅವರ ಆದರ್ಶಗಳನ್ನ ಮುಂದಿನ ಪ್ರಜೆಗೆ, ಮುಂದಿನ ಪೀಳಿಗೆಗೆ ಅರಿವು ಮೂಡಲಿ ಅಂತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡು ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಮುಂದಿನ ಪ್ರಜೆಗಳು ಶಾಲಾ ಕಾಲೇಜುಗಳಲ್ಲಿ ನಾಲ್ವಡಿ ಕೃಷ್ಣ ಅವರು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಮತ್ತು ಕೆಂಪೇಗೌಡರು ಈ ಸಮಾಜಕ್ಕೆ ಏನು ಅರಿವು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಎಲ್ಲರಿಗೂ ಮುಂದಿನ ಪೀಳಿಗೆಗೆ ಅರ್ಪಣೆ ಆಗಲು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಳವಳ್ಳಿ ತಾಲೂಕಿನ ಏನೇನು ಕಾರ್ಯಕ್ರಮಗಳಿವೆ, ನಮ್ಮ ಸಾಹಿತ್ಯ ಪರಿಷತ್ ವತಿಯಿಂದ ಎಲ್ಲಾ ಜಯಂತಿಗಳನ್ನ, ಎಲ್ಲರೂ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಮಹಾನ್ ವ್ಯಕ್ತಿಗಳನ್ನ ನಾವು ನೆನಪಿಸ್ಕೊಳ್ತಕ್ಕಂಥದ್ದು, ನಮ್ಮ ಮುಂದಿನ ಪೀಳಿಗೆಗೆ ಸಲ್ಲಿಸ್ತಕ್ಕಂಥದ್ದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲನೇ ಕೊಡುಗೆಯಾಗಿ ನಾವು ನಿರ್ವಹಿಸ್ಕೊಳ್ತೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಪಾಂಡವಪುರ ಮತ್ತು ಮಳವಳ್ಳಿ ತಾಲೂಕಿನಲ್ಲಿ ಹೆಚ್ಚು ಕನ್ನಡ ಸಾಹಿತ್ಯ ಪರಿಷತ್ತು ಹೆಚ್ಚು ಕಾರ್ಯಕ್ರಮವನ್ನು ಕೊಡ್ತಾ ಇದೆ. ಅದಕ್ಕೆಲ್ಲ ನನ್ನ ಮಳವಳ್ಳಿ ತಾಲೂಕಿನ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು, ಪದಾಧಿಕಾರಿಗಳು ಮತ್ತು ಮಳವಳ್ಳಿ ತಾಲೂಕಿನ ಎಲ್ಲ ಗಣ್ಯರು, ಇವತ್ತು ಉದಾಹರಣೆ ನಮ್ಮ ಪ್ರಭು ಮೆಡಿಕಲ್ ದ್ಯಾಪೇಗೌಡರು ನಮ್ಮ ಸೈನಿಕರ ಅಂಬೇಡ್ಕರ್ ಸೈನ್ಯದ ಸಿದ್ದರಾಜು, ಇನ್ನೂ ಅನೇಕ ಯುವಕರು ಇದಕ್ಕೆ ಬೆಂಬಲವನ್ನು ಕೊಡೋದ್ರ ಮೂಲಕ ನಾವು ಯಶಸ್ವಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇದ್ರೆ ಈ ಮಳವಳ್ಳಿ ತಾಲೂಕು ಇನ್ನೂ ಹೆಚ್ಚು ಹೆಚ್ಚು ರೀತಿಯ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ, ಈ ನಮ್ಮ ನಿಯಮದ ಪ್ರಕಾರ ಏನು ಈ ಸಮಾಜಕ್ಕೆ ಕೆಂಪೇಗೌಡರು ನೆನಪಿಗೋಸ್ಕರ ಏನು ಸಮಾಜಕ್ಕೆ ಸಲ್ಲಿಸಿರ್ತಕ್ಕಂಥ ಒಂದು ಇಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಭುವರನ್ನ ಮತ್ತು ದ್ಯಾಪೇಗೌಡರನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಅಭಿನಂದನೆ ಸ್ವೀಕರಿಸ್ತಾ ಇದ್ದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತಾ ನಾನು ಮಾತು.